거짓은 아무리 이 세상을 속이는 힘이 강하다고 할지라도 결국 진실 앞에서는 다 무너지게 되어 있습니다.
ಲೋಕವನ್ನು ಮೋಸಗೊಳಿಸುವ ಸುಳ್ಳುತನವು ಎಷ್ಟೇ ಪ್ರಬಲವಾಗಿದ್ದರೂ ಅದು ಅಂತಿಮವಾಗಿ ಸತ್ಯದ ಮುಂದೆ ಬಿದ್ದು ಹೋಗುತ್ತದೆ.
아무리 세상이 어둡고 혼돈하고 혼탁하다 하더라도 제가 한 가지 반드시 그 사실을 믿습니다.
ಲೋಕವು ಎಷ್ಟೇ ಕತ್ತಲು, ಅಸ್ತವ್ಯಸ್ತತೆ ಮತ್ತು ಅವ್ಯವಸ್ಥೆಯಿದ್ದರೂ ಇದು ಖಂಡಿತವಾಗಿ ಸಂಭವಿಸುತ್ತದೆ ಎಂದು ನಾನು ನಂಬುತ್ತೇನೆ. ಸುಳ್ಳಿಗೆ ಹೋಲಿಸಿದರೆ ಸತ್ಯ ಎಷ್ಟೇ ದುರ್ಬಲವಾಗಿ ಕಂಡರೂ ನಾವು ಸತ್ಯದ ಪ್ರಕಾರ ಬದುಕಿದರೆ ಸುಳ್ಳನ್ನು ಒಡೆಯಬಹುದು.
진리는 아무리 힘이 약해 보여도 진리대로 살게 되면 아무리 강한 그 거짓이라도 무너뜨릴 수 있거든요. 그래서 아버지께서도 늘 우리에게 또 주셨던 교훈의 말씀이 진리는 반드시 따르는 자가 진리는 반드시 이루고 성취하는 날이 오게 된다고 말이죠.
ಪರಲೋಕ ತಂದೆ ಆಗಾಗ್ಗೆ ಸತ್ಯವನ್ನು ಅನುಸರಿಸುವವರು ಇದ್ದಾರೆ ಮತ್ತು ನೀತಿಯು ನೆರವೇರುವ ದಿನವಿದೆ ಎಂಬ ಈ ವಾಕ್ಯವನ್ನು ಉಲ್ಲೇಖಿಸುತ್ತಾರೆ. ಈ ವಾಕ್ಯಗಳನ್ನು ಉಲ್ಲೇಖಿಸುತ್ತಾ ಪರಲೋಕ ತಂದೆ ನಮಗೆ ಅಂತಹ ಪಾಠವನ್ನು ಕಲಿಸಿದರು.
그 한 사람의 교훈을 빌려서 그와 같은 교훈의 말씀을 줄곧 자주 주셨습니다.
ಆದ್ದರಿಂದ ನಾವು ಸತ್ಯ ಮತ್ತು ಸತ್ಯವೇದದ ಸರಿಯಾದ ಬೋಧನೆಗಳ ಪ್ರಕಾರ ಬದುಕಿದರೆ ನಾವು ಒಂದು ದಿನ ಜಯಶಾಲಿಯಾಗುತ್ತೇವೆ.
그래서 진리대로 살고 성경의 바른 가르침대로 살게 된다면 언젠가는 이대로 사는 사람들이 이기고 승리하게 되지, 거짓은 어느 세월에서도 승리하는 법이 없었습니다.
ಯಾವುದೇ ಕಾಲದಲ್ಲೂ ಸುಳ್ಳು ಎಂದಿಗೂ ನಿಜವಾದ ಜಯವನ್ನು ಸಾಧಿಸುವುದಿಲ್ಲ. ಎರಡು ಕೊರಿಂಥದವರಿಗೆ ಪುಸ್ತಕ ಅಧ್ಯಾಯ ಹನ್ನೊಂದು ವಚನ ಹದಿಮೂರನ್ನು ನೋಡೋಣ.
고린도후서 십일 장 십삼 절의 말씀 저런 사람들은 거짓 사도요 궤휼의 일꾼이 자기를 그리스도의 사도로 어떻게 한다고요?
ಆದರೆ ಅಂಥವರು ಸುಳ್ಳು ಅಪೊಸ್ತಲರು, ಮೋಸಗಾರರಾದ ಕೆಲಸದವರು, ಏನು ಕ್ರಿಸ್ತನ ಅಪೊಸ್ತಲರಾಗಿ ಕಾಣಿಸುವುದಕ್ಕೆ ವೇಷ ಹಾಕಿಕೊಳ್ಳುವವರೂ ಆಗಿದ್ದಾರೆ.
가장한다는 뜻은 무슨 뜻입니까? 변장하고 있더라 했습니다.
ಮೋಸಗಾರರು ಎಂದರೆ ಏನು? ಅವರು ಕ್ರಿಸ್ತನ ಅಪೊಸ್ತಲರಂತೆ ವೇಷ ಹಾಕಿಕೊಳ್ಳುತ್ತಾರೆ.
그리스도의 사도로. 그러나 진짜 그리스도의 사도인지 아닌지를 구분지어 보기 위해서는 그리스도께서 하시는 일을 하고 있는가를 우리가 살펴야 되겠습니다.
ಅವರು ಕ್ರಿಸ್ತನ ನಿಜವಾದ ಅಪೊಸ್ತಲರೇ ಅಥವಾ ಇಲ್ಲವೇ ಎಂಬುದನ್ನು ಪ್ರತ್ಯೇಕಿಸಲು ಅವರು ಕ್ರಿಸ್ತನ ಕೆಲಸವನ್ನು ನಿರ್ವಹಿಸುತ್ತಿದ್ದಾರೆಯೇ ಎಂದು ನಾವು ಪರಿಶೀಲಿಸಬೇಕು. ಅವರು ಕ್ರಿಸ್ತನು ಮಾಡಿದ್ದನ್ನು ಅನುಸರಿಸದಿದ್ದರೆ ಮತ್ತು ವಿಧೇಯರಾಗದಿದ್ದರೆ ಅವರು ಸುಳ್ಳುಗಾರರು.
그리스도께서 하신 일대로 하지 아니하면 이건 전부 가짜입니다. 전부 가짜예요.
ಆದರೆ ಅಂಥವರು ಸುಳ್ಳು ಅಪೊಸ್ತಲರು, ಮೋಸಗಾರರಾದ ಕೆಲಸದವರು, ಕ್ರಿಸ್ತನ ಅಪೊಸ್ತಲರಾಗಿ.
그리스도의 사도로 가장하는 자들 십사 절에 이것이 이상한 일이 아니라
ವಚನ ಹದಿನಾಲ್ಕು. ಇದೇನೂ ಆಶ್ಚರ್ಯವಲ್ಲ, ಅಂತಹ ವಿಷಯಗಳು ಅಸಾಮಾನ್ಯವೇನಲ್ಲ ಎಂದು ಸತ್ಯವೇದ ಹೇಳುತ್ತದೆ.
그런 일들은 당연하게 있을 수 있는 일이라고 했습니다. 이것이 이상한 일이 아니라 사탄도 자기를 광명의 천사로 가장하는 의로운 천사인 척 변장하나니 그러므로 사탄의 일꾼이 자기를 의의 일꾼으로 가장하는 것이 큰일이 아니라 저희의 결국은 그 행위대로 되리라 했습니다.
ಇದೇನೂ ಆಶ್ಚರ್ಯವಲ್ಲ, ಸೈತಾನನು ತಾನೇ ಪ್ರಕಾಶರೂಪವುಳ್ಳ ದೇವದೂತನ ವೇಷವನ್ನು ಹಾಕಿಕೊಳ್ಳುವಾಗ ನೀತಿವಂತ ದೇವದೂತನಾಗಿ ಅವನ ಸೇವಕರು ಸಹ ನೀತಿಗೆ ಸೇವಕರಾಗಿ ಕಾಣಿಸುವುದಕ್ಕೆ ವೇಷ ಹಾಕಿಕೊಳ್ಳುವುದು ದೊಡ್ಡದಲ್ಲ. ಅವರ ಅಂತ್ಯಾವಸ್ಥೆಯು ಅವರ ಕೃತ್ಯಗಳಿಗೆ ತಕ್ಕ ಹಾಗೆಯೇ ಆಗುವುದು. ಅವರ ಅಂತ್ಯಾವಸ್ಥೆಯು ಅವರ ಕೃತ್ಯಗಳಿಗೆ ತಕ್ಕ ಹಾಗೆಯೇ ಆಗುವುದು ಎಂದು ಬರೆಯಲಾಗಿದೆ.
저희의 마지막은 행위대로 된다 했습니다.
ಭಾನುವಾರ ಆರಾಧನೆಯನ್ನು ಆಚರಿಸುವುದರ ಫಲಿತಾಂಶವೇನು?
일요일을 지키는 그 결과가 어떻게 되겠습니까?
ಅವರು ಆಶೀರ್ವಾದವನ್ನು ಸ್ವೀಕರಿಸಬಹುದೇ?
복을 받을 수 있습니까? 성경에도 없는 크리스마스를 지키는 행위 결과가 구원 얻을 수 있겠어요?
ಸತ್ಯವೇದದಲ್ಲಿಯೂ ಇಲ್ಲದ ಕ್ರಿಸ್ಮಸ್ಸನ್ನು ಆಚರಿಸಿದವರು ರಕ್ಷಣೆ ಹೊಂದಬಹುದೇ?
성경에 기록되어 있는 유월절을 지킬 필요가 없다고 가르치거나 가르침을 받는 사람들, 그 결과가 어떻게 되겠습니까?
ಸತ್ಯವೇದದಲ್ಲಿ ಸ್ಪಷ್ಟವಾಗಿ ದಾಖಲಿಸಲ್ಪಟ್ಟಿರುವ ಪಸ್ಕವನ್ನು ಆಚರಿಸುವ ಅಗತ್ಯವಿಲ್ಲ ಎಂದು ಕಲಿಸುವ ಅಥವಾ ಕಲಿಸುವವರ ಫಲಿತಾಂಶವೇನು? ಅವರಿಗೆ ಏನಾಗುತ್ತದೆ?
어떻게 되겠어요? 민수기 구 장에 보니까 하나님 백성 가운데서 끊어진다.
ಅರಣ್ಯಕಾಂಡ ಅಧ್ಯಾಯ ಒಂಬತ್ತರಲ್ಲಿ ಅವರನ್ನು ದೇವಜನರ ಕುಲದಿಂದ ತೆಗೆದುಹಾಕಲ್ಪಡಬೇಕು ಎಂದು ಬರೆಯಲಾಗಿದೆ.
백성 가운데 끊어지는 자들이 어찌 우리 믿음으로 기대하고 바라는 영원한 천국과 구원에 대한 소망을 얻을 수가 있겠습니까?
ಹಾಗಾದರೆ ಕುಲದಿಂದ ತೆಗೆದುಹಾಕಲ್ಪಟ್ಟ ಜನರು ಮನುಕುಲವು ತಮ್ಮ ನಂಬಿಕೆಯಿಂದ ನಿರೀಕ್ಷಿಸಿದ ಆತ್ಮರಕ್ಷಣೆ ಮತ್ತು ನಿತ್ಯ ಪರಲೋಕ ರಾಜ್ಯವನ್ನು ಹೇಗೆ ಪಡೆಯಬಹುದು?
ನಾವು ಸತ್ಯವೇದದ ಸರಿಯಾದ ಬೋಧನೆಗಳನ್ನು ನೋಡಿದಾಗ ಅವರು ನೀತಿಗೆ ಸೇವಕರೋ ಅಥವಾ ಸೈತಾನನ ಸೇವಕರೋ, ಹಾಗೆಯೇ ಅವರು ನಿಜವಾದ ಪ್ರವಾದಿಗಳೇ ಅಥವಾ ಸುಳ್ಳು ಪ್ರವಾದಿಗಳೇ ಎಂಬುದನ್ನು ನಾವು ಸುಲಭವಾಗಿ ಗ್ರಹಿಸಬಹುದು.
이런 어떤 내용을 바라볼 때에 의의 일꾼이냐 사단의 일꾼이냐, 이것이 진짜 참, 참 선지자들이냐 거짓 선지자들이냐, 이 분별은 여러분들이 성경을 통해서 보시면 확연히 드러날 겁니다.
ಇದು ಬಹಳ ಸ್ಪಷ್ಟವಾಗಿ ಕಾಣಿಸುತ್ತದೆ. ನೀವು ಸರಿಯಾದ ವಿವೇಚನೆಯನ್ನು ಹೊಂದಲು ಮತ್ತು ಸುಳ್ಳಿನಲ್ಲಿ ಅಲೆದಾಡುವ ಅನೇಕ ಆತ್ಮಗಳನ್ನು ರಕ್ಷಿಸಲು ಚರ್ಚ್ ಆಫ್ ಗಾಡ್ನಲ್ಲಿ ದೇವರ ಚಿತ್ತವನ್ನು ಹೆಚ್ಚು ಹೆಚ್ಚು ಸರಿಯಾಗಿ ಸ್ವೀಕರಿಸಲು ನಾನು ನಿಮ್ಮೆಲ್ಲರನ್ನೂ ಮನಪೂರ್ವಕವಾಗಿ ಕೇಳುತ್ತೇನೆ.
끝까지 바른 분별 안에서 하나님의 그 모든 것을 더욱더 올바르게 또 받아들이시고 분별력을 또 가지시고 거짓에 헤매고 있는 많은 영혼들을 구원시켜서 기쁨과 영광을 가지고 우리 모두 고향으로 돌아갈 수 있기를 이 시간 거듭거듭 간구히 부탁을 드리겠습니다.
ಹಾಗೆ ಮಾಡುವ ಮೂಲಕ ನಾವು ಸಂತೋಷ ಮತ್ತು ವೈಭವದಿಂದ ನಮ್ಮ ನಿತ್ಯ ಮನೆಗೆ ಹಿಂತಿರುಗಲು ಸಾಧ್ಯವಾಗುತ್ತದೆ. ಧನ್ಯವಾದಗಳು.